ನಮ್ಮ ಪುರಾಣಗಳಲ್ಲಿ, ನಮ್ಮ ಕಥೆಗಳಲ್ಲಿ, ನಮ್ಮ ಇತಿಹಾಸಗಳಲ್ಲಿ ಈ ಒಂದು ತ್ರಿನೇತ್ರ ಅನ್ನೋದು ಶಿವನಿಗೆ ಮಾತ್ರ ನಾವು ಅದನ್ನು ಕೊಟ್ಟಿದ್ದೀವಲ್ಲ, ಬೇರೆ ಬೇರೆ ಯಾವ ದೇವರುಗಳಿಗೂ ಅದು
ಇಲ್ಲ, ಬೇರೆ ಯಾರಿಗೂ ಮೂರನೇ ಕಣ್ಣಿತ್ತು ಅಂತ ಎಲ್ಲೂ ಆ ಥರದ ಮಾತುಕತೆಗಳು ಬರಲ್ಲ. ಆದರೆ ಮೂರನೇ ಕಣ್ಣು ಅಂತ ಅನ್ನೋದನ್ನು ಜ್ಞಾನ ಅನ್ನುವ ಅರ್ಥದಲ್ಲಿ ಬಳಸ್ತಾರೆ. ವ್ಯಾಸರು ದಿವ್ಯ ದೃಷ್ಟಿ ಕೊಟ್ಟರು ಅವನಿಗೆ, ಅವನು ಇಲ್ಲಿ ನಡೆಯೋದನ್ನು ನೋಡ್ದ ಅಂತ, 18 ದಿನದ ಕುರುಕ್ಷೇತ್ರ ಯುದ್ಧ ನೋಡ್ದ ಅಂತ. ಆಮೇಲೆ ವಾಲ್ಮೀಕಿಗಳ ವಿಷಯದಲ್ಲಿ ರಾಮಾಯಣದ ಬಗ್ಗೆ ಬರುತ್ತೆ. ಈ ಜಾಗವನ್ನು ಅವಳು ಕುಂಕುಮ ಇಟ್ಟಿರೋ ಜಾಗದಲ್ಲಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದಾಳ, ಅದನ್ನು ಆಜ್ಞಾಚಕ್ರ ಅಂತ ಕರೆಯುತ್ತೆ ನಮ್ಮಲ್ಲಿ.
ಈ ವಿದ್ಯೆಯ ಉದ್ದೇಶ ಕೇವಲ ಕಣ್ಣಿಗೆ ಬಟ್ಟೆ ಕಟ್ಟಿ ಬಣ್ಣಗಳ ಗುರುತಿಸೋದಾಗಲಿ ಓದೋದು ಬರೆಯೋದಲ್ಲ, ಅದು ಸಹಜವಾಗಿ ಆಗ್ತದೆ. ಇದರ ಮೂಲ ಉದ್ದೇಶ ಭಾರತದಲ್ಲಿರ್ತಕ್ಕಂಥ ಇಂಥ ವಿದ್ಯೆಗಳು ಇದ್ವು ಅನ್ನೋದನ್ನು ನಿದರ್ಶನ ಮಾಡಬೇಕು.
ಇದರ ಹಿನ್ನೆಲೆ ಅಂದರೆ ಇದಕ್ಕೊಂದು ನಮ್ಮ ಪರಂಪರೆಯಲ್ಲಿರುವಂಥ ಒಂದಷ್ಟು ನಿದರ್ಶನಗಳನ್ನ ನಾವು ನೋಡೋದಾದರೆ ಸರ್, ಈ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀವಿ?
ಇಂಥದ್ದು ಹಲವು ಉಲ್ಲೇಖಗಳನ್ನು ನಾವು ನೋಡ್ತಾ ಹೋಗ್ತೀವಿ. ನಮ್ಮ ಪುರಾಣ, ರಾಮಾಯಣ, mahabharat ಗಳಲ್ಲೆಲ್ಲ ಇಂಥ ಸಾಕಷ್ಟು ಉಲ್ಲೇಖಗಳು ಬರುತ್ತೆ. ನೀವು ಆರಂಭದಲ್ಲಿ ಹೇಳಿದ ಹಾಗೆ ನಾವು ಅದನ್ನು ನಂಬ್ತೀವೋ ನಂಬಲ್ವೋ ಕೇಳ್ತೀವಿ, ಮುಂದುವರ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನು ಕೆಲವರು ಅದು ಅಲ್ವೇ ಅಲ್ಲ ಅನ್ನೋ ವಾದಗಳನ್ನು ಮಾಡ್ತಾ ಇರ್ತಾರೆ ಅನ್ನೋದು ಇದೆ. ಆದರೆ ಇವರು ಮಾಡಿರೋ ಈ ಪ್ರಯೋಗ ಏನಿದೆ ಅಥವಾ ಇವರು ಗುರುಗಳು ಮಾಡಿರೋ ಪ್ರಯೋಗ ಏನಿದೆ, ಇದರಿಂದಾಗಿ ಒಂದೇನು ಅಂತಂದರೆ ಅಲ್ಲಿ ಏನು ಹೇಳ್ತಾ ಇದೆಯೋ ಅದಷ್ಟು ಅದೆಲ್ಲ ಇಲ್ಲಾಗಿದೆ ಅಂತ ಅಲ್ಲ, ಅವುಗಳು ಹಾಗೆ ಉಳ್ಕೊಂಡಿವೆ. ಆದರೆ ಅಂಥದ್ದು ಸಾಧ್ಯ ಅನ್ನೋದಂತೂ ಗೊತ್ತಾಗ್ತಾ ಇದೆ ನಮಗೆ ಅಂತ. ಅಂದರೆ ನಮ್ಮ ಕಣ್ಣು ಕಿವಿಗಳು ಏನನ್ನು ನೋಡ್ತಾವೋ ಅದಲ್ಲದೆ ಇದನ್ನು ಕಿವಿ ಕೇಳಿಸ್ಕೊಳ್ಳುತ್ತೆ, ಅಥವಾ ನಮ್ಮ ಕಣ್ಣು ಏನನ್ನು ನೋಡುತ್ತೋ ಅದನ್ನು ನೋಡೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಅದು ಹೇಳ್ತಾ ಇದೆ. ಈಗ ಅವರು 2-3 ಅಂಶಗಳನ್ನು ಹೇಳಿದ್ದು ನನಗೆ ಅನಿಸಿದ್ದೇನೆಂದರೆ, ಪಕ್ಕದ ಕೋಣೆಯಲ್ಲಿದ್ದಿದ್ದ ಆ ರೂಮ್ನಲ್ಲಿದ್ದಿದ್ದನ್ನು ಕೂಡ ಇಲ್ಲಿ ಕುಳಿತುಕೊಂಡು ಅವನು ಹೇಳಬಹುದು ಅಂತ ಅಂದರೆ ಎಲ್ಲಿಯೋ ನಡೆಯೋದನ್ನು ಹೇಳಬಹುದು ಅಂತ ಆಯಿತು ಅಂತ. ನಮಗೆ ನಮ್ಮ ಪುರಾಣಗಳಲ್ಲಿ ಬಹಳವಾಗಿ ಬರೋದೇನು ಅಂದರೆ ಎಲ್ಲೋ ನಡೆಯೋದನ್ನು ಇಲ್ಲಿಂದ ಕಂಡ್ಕೊಂಡಾಗ, ಉದಾಹರಣೆ ಸಂಜೆಯ ಉದಾಹರಣೆ ಇದೆ. ವ್ಯಾಸರು ದಿವ್ಯ ದೃಷ್ಟಿ ಕೊಟ್ಟರು ಅವನಿಗೆ, ಅವನು ಇಲ್ಲಿ ನಡೆಯೋದನ್ನು ನೋಡ್ದ ಅಂತ, 18 ದಿನದ ಕುರುಕ್ಷೇತ್ರ ಯುದ್ಧ ನೋಡ್ದ ಅಂತ. ಆಮೇಲೆ ವಾಲ್ಮೀಕಿಗಳ ವಿಷಯದಲ್ಲಿ ರಾಮಾಯಣದ ಬಗ್ಗೆ ಬರುತ್ತೆ. ನಾರದರು ಬಂದು ವಾಲ್ಮೀಕಿಗೆ ಸಂಕ್ಷಿಪ್ತವಾಗಿ ರಾಮಾಯಣದ ಕತೆ ಹೇಳಿದಾಗ ಬ್ರಹ್ಮ ಬಂದು ಇಡೀ ರಾಮಾಯಣ ಬರಿ ಅಂತ ವಾಲ್ಮೀಕಿಗೆ ಹೇಳ್ದ ಅಂತ. ಆಗ ಇಷ್ಟರ ಆಧಾರದ ಮೇಲೆ ಒಂದು ರಾಮಾಯಣ ಬರೆಯೋದು ಹೇಗೆ ಅಂತ ಪ್ರಶ್ನೆ ಬಂದರೆ, ನಿನಗೆ ದಿವ್ಯ ದೃಷ್ಟಿ ಕೊಡ್ತೀನಿ, ಅದರಿಂದಾಗಿ ನೀನು ಇಡೀ ರಾಮಾಯಣವನ್ನು ನೋಡ್ತಿ ಅಂತ ಬ್ರಹ್ಮ ಹೇಳ್ದ ಅಂತ. ಅದರಲ್ಲಿ ಹೇಗೆ ನೋಡೋದು ಅಂತಂದರೆ ಅವರು ಕುಳಿತಿದ್ದು, ನಿಂತಿದ್ದು, ಓಡಾಡಿದ್ದು, ಮಾತಾಡಿದ್ದು ಇಷ್ಟು ನಿನ್ನ ಕಣ್ಣೆದುರು ತೆರೆದುಕೊಳ್ತಾ ಹೋಗುತ್ತೆ ಅಂತ ಬ್ರಹ್ಮ ಹೇಳ್ತಾನೆ. ಅಷ್ಟೇ ಅಲ್ಲ, ಅವರ ಮನಸ್ಸಿನೊಳಗೆ ಏನು ಥಾಟ್ ಇದೆ ಅನ್ನೋದು ಕೂಡ ನಿನಗೆ ಗೊತ್ತಾಗ್ತಾ ಹೋಗುತ್ತೆ ಅಂತ ಬ್ರಹ್ಮ ಹೇಳ್ದ. ಹಾಗೆ ವಾಲ್ಮೀಕಿಗಳು ರಾಮಾಯಣವನ್ನು ನೋಡಿದ್ರು ಅಂತ. ಪಾಣ ವಾಮಲಕಮ್ಯತ ಅಂತ. ಈಗ ಕೈಯಲ್ಲಿ ಒಂದು ನೆಲ್ಲಿಕಾಯಿ ಇದ್ರೆ ನಾವು ಹೇಗೆ ನೋಡಬಹುದು ಹಾಗೆ ನೋಡಿದ್ರು ಅಂತ. ನೆಲ್ಲಿಕಾಯಿ ಉದಾಹರಣೆ ಯಾಕೆಂದ್ರೆ ನೆಲ್ಲಿಕಾಯಿ ಚಿಕ್ಕದಾಗಿರುತ್ತೆ, ಅದರ ಅಷ್ಟು ಭಾಗ ನೋಡೋದಕ್ಕೆ ಸಾಧ್ಯ ಆಗತ್ತಲ್ಲ, ಹಾಗೆ ಅವರು ರಾಮಾಯಣವನ್ನು ನೋಡಿದ್ರು ಅನ್ನುವ ಉಲ್ಲೇಖ ಅಲ್ಲಿ ಬರುತ್ತೆ.
ಕರೆಕ್ಟ್.
ಇಲ್ಲಿ ಸಂಜಯನಿಗೆ ಅಂಥದ್ದೇ ಶಕ್ತಿ ಕೊಟ್ಟಿದ್ರು, ಅವನಿಗೆ ಎಲ್ಲರ ಥಾಟ್ಸ್ ಕೂಡ ಗೊತ್ತಾಗ್ತಾ ಇತ್ತು ಅನ್ನುವ ಉಲ್ಲೇಖ ಇಲ್ಲಿ ಬರುತ್ತೆ. ಇನ್ನು ಎಷ್ಟೋ ಋಷಿಗಳ ಕಥೆಗಳಲ್ಲಿ ಬರುವಾಗ ಯಾರೋ ಒಬ್ಬ ಹೋಗ್ತಾನೆ, ನನಗೇನೋ ಒಂದು ಕಷ್ಟ ಇದೆ, ಯಾಕೆ ಹೀಗಾಯ್ತು ಅಂದ್ರೆ, ಉದಾಹರಣೆಗೆ ದಿಲೀಪನ ಕಥೆ ಇದೆ. ದಿಲೀಪನಿಗೆ ಮಕ್ಕಳಿರಲ್ಲ, ಸೂರ್ಯವಂಶದ ರಾಜ, ಮಕ್ಕಳಿರಲ್ಲ ಅಂತ ಅವನು ತನ್ನ ಗುರುಗಳಾದ ವಸಿಷ್ಠರ ಬಳಿಗೆ ಹೋದಾಗ ಅವ್ರು ಹೇಳ್ತಾರೆ, ಇವನು ಹೇಳಿದಾಗ ಅವರು ಕಣ್ಣು ಮುಚ್ಚಿದ್ರು, ದಿವ್ಯ ದೃಷ್ಟಿಯಲ್ಲಿ ಕಂಡು ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರು ಅಂತ. ಅದೇನು ಅಂದರೆ, ಒಂದ್ಸಲ ಒಂದು ಸ್ವರ್ಗಕ್ಕೆ ಹೋಗಿರ್ತಾನೆ. ಸ್ವರ್ಗಕ್ಕೆ ಹೋದಾಗ ಸ್ವರ್ಗದ ಗೋವು ಇದೆಯಲ್ಲ, ಅವಳಲ್ಲಿ ಮಲಗಿರ್ತಾಳೆ. ಆದರೆ ಇವನು ಅದನ್ನು ಗಮನಿಸದೆ ಹಾಗೆ ಬಂದ್ಬಿಟ್ಟಿರ್ತಾನೆ, ಅವಳನ್ನು ಗುರುತಿಸದೆ ಗೌರವಿಸದೆ ಹಾಗೆ ಬಂದಿರ್ತಾನೆ. ಅದು ಪಾಪ ಆಗಿರತ್ತೆ, ಅದರಿಂದಾಗಿ ನಿನಗೆ ಮಕ್ಕಳಾಗ್ತಾ ಇಲ್ಲ, ಹಾಗಾಗಿ ನೀನು ಗೋಸೇವೆ ಮಾಡಿದರೆ ನಿನಗೆ ಮಕ್ಕಳಾಗತ್ತೆ ಅಂತ ದಿಲೀಪರು ಹೇಳಿದರು, ಅಲ್ಲ ವಸಿಷ್ಠರು ಹೇಳಿದರು. ದಿಲೀಪ ಗೋಸೇವೆ ಮಾಡ್ದ, ಅದರಿಂದಾಗಿ ಅವನಿಗೆ ಮುಂದೆ ಸಂತಾನ ಆಯಿತು ಅನ್ನುವ ಕಥೆಯನ್ನು ಅಲ್ಲಿ ಹೇಳ್ತಾರೆ. ಇಲ್ಲಿ ಏನು ಅಂತ ಅಂದರೆ, ಈಗ ಕಣ್ಣು ಮುಚ್ಚಿದ ಕೂಡಲೇ ವಸಿಷ್ಠರಿಗೆ ಅಲ್ಲಿ ಯಾವಾಗಲೂ ಏನೋ ಆಯಿತು ಅನ್ನೋ ಘಟನೆ ಹೇಗೆ ಗೊತ್ತಾಯಿತು ಅಂತ ಕೇಳಿದರೆ, ನೀವು ಸೈಂಟಿಫಿಕ್ ಆಗಿ ತೋರಿಸಿ ಅಂತ ಅಂದರೆ ತೋರ್ಸೋದಕ್ಕೇನೂ ಇಲ್ಲ. ಇವತ್ತು ನಂಬಿಕೆ ಇದ್ದವರು ಋಷಿಗಳಿಗೆಲ್ಲ ಅಂಥ ಶಕ್ತಿ ಇತ್ತು ಅಂತ ನಂಬ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ತರಹ ಇಂಥ ಇಷ್ಟೆಲ್ಲ ಕಥೆಗಳನ್ನು ನಾವು ಅಲ್ಲಿ ನೋಡ್ತೀವಲ್ಲ. ನನಗನ್ಸಿದ್ದು ಇವರ gandhari vidye ಅನ್ನೋದು, ಇವರು ಈಗ ಅವಳು, ಈಗ ನಾವು ಮಿಥಿಲಾ ಮಾಡಿದ್ದನ್ನು ನೋಡಿದ್ವಲ್ಲ, ಅವಳು ಇದರಲ್ಲ ಒಂದು ವಿಶಿಷ್ಟವಾದ ಒಬ್ಳು ಇವಳಾಗಿ ಪ್ರತಿಭಾವಂತೆಯಾಗಿ ಇದನ್ನು ತೋರಿಸ್ತಾ ಇರೋದಲ್ಲ. ಈಗ ಕೆಲವು ಮಕ್ಕಳಿಗೆ ಕೆಲವು ಏನೇನೋ ಶಕ್ತಿ ಇರುತ್ತೆ. ಈಗ 6 ತಿಂಗಳು 8 ತಿಂಗಳಿಗೆ ಜಗತ್ತಿನ ಎಲ್ಲ ದೇಶದ ಹೆಸರು ಹೇಳ್ತಾರೆ, ಧ್ವಜಗಳನ್ನು ಗುರುತಿಸ್ತಾರೆ. ಈಗ ಇವ್ರು ಹೇಳ್ತಾ ಇರೋದು, ಮಂಜುನಾಥ್ ಪೂಜಾರ್ ಹೇಳ್ತಾ ಇರೋದು ಹಾಗಲ್ಲ, ಅವ್ರು ಓಪನ್ ಟು ಆಲ್, ನೀವು ನಿಮ್ಮ ಮಕ್ಕಳನ್ನು ಕಳಿಸಿ ನಾನು ಹಿಂಗೆ ತಯಾರು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಅಂದರೆ ಎಲ್ಲರಿಗೂ ಸಾಧ್ಯ ಅಂತ, ಯಾರೋ ಒಬ್ಬರಿಗೆ ಸಾಧ್ಯವಾಗಿದ್ದಲ್ಲ ಅಥವಾ ಬೈಬರ್ತ್ ಏನೋ ಇತ್ತು ಅಂತಲ್ಲ ಅಂತ ಹೇಳೋದನ್ನು ನೋಡಿದಾಗ ಇದು ವಿದ್ಯೆ ಅನ್ನೋದು ಗೊತ್ತಾಗತ್ತೆ. ಮತ್ತು ಅವತ್ತು ಪುರಾಣಗಳಲ್ಲಿ ಬರುವ ಈ ಕಥೆಗಳ ಹಿನ್ನೆಲೆಯಲ್ಲಿ ಒಂದು ಯೋಗ ವಿದ್ಯೆ ಕೆಲಸ ಮಾಡಿತ್ತು ಅಂತ ಅವರು ಹೇಳ್ತಾರಲ್ಲ, ಅದಕ್ಕೆ ಬೇಕಾದ, ಅದು ಹಾಗೆ ಸಾಧ್ಯ ಅನ್ನೋದಕ್ಕೆ ಬೇಕಾದ ಒಂದು ನಿದರ್ಶನ ಇದರಲ್ಲಿದೆ ಅಂತ ನನಗನ್ಸತ್ತೆ.
ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. ಸೊ ನಾವು ಈ ನೀವು power of third eye ಅಂದಾಗ ನಮಗೆ ಮೂರನೇ ಕಣ್ಣು, ಮೂರನೇ ಕಣ್ಣು ಶಿವನ ಕಣ್ಣು ನೆನಪು, ಶಿವನ ಕಣ್ಣಿನ ಆ ಒಂದು ಮನ್ಮಥನ ಕಥೆ ನೆನಪಿಗೆ ಬರುತ್ತೆ ಅಲ್ವಾ?
ಹಾ, ಹೌದು, ಮುಕ್ಕಣ್ಣ ಅಂತ ಕರಿತೀವಿ ಅವನನ್ನು. ಮುಕ್ಕಣ್ಣ ಅಂದ್ರೆ ಮೂರನೇ ಕಣ್ಣಿದ್ದವನು ಅಂತಲೇನೆ. ತ್ರೆಂಬಕ ಅಂತ ಕರಿತೀವಿ, ತ್ರಿನೇತ್ರ ಅಂತೆಲ್ಲ ಕರಿತೀವಿ.
ತ್ರಿನೇತ್ರ, ಹೌದು.
ಶಿವನ ಕೆಲವು ಚಿತ್ರಗಳಲ್ಲಿ ಇಲ್ಲೊಂದು ಕಣ್ಣು ಕೂಡ ಇರುತ್ತೆ, ಕಣ್ಣನ್ನು ಹಾಕಿರ್ತಾರೆ.
ಹಾಂ, ಈ ಥರ ಕಣ್ಣು, ಹೌದು
ಬಟ್ ನೀವೊಂದು ಪ್ರಶ್ನೆ ಕೇಳಿದ್ರಿ ಅವಳಿಗೆ, ಮಿಥಿಲನಿಗೆ, ನಿಂಗೆ ಎಲ್ಲಿ ಕಾಣಿಸುತ್ತೆ ಅಂತ. ನನಗದು ಭಾಳ ಮುಖ್ಯವಾದ ಪ್ರಶ್ನೆ ಅಂತ ಅನ್ಸಿದ್ದು ಏನಂದ್ರೆ, ಈಗ ನಾವು ನೋಡುವಾಗ ಹೀಗೆ ನೋಡಿದ್ರೆ, ಈ ಕಣ್ಣನ್ನು ಮುಚ್ಕೊಂಡು ನೋಡಿದ್ರೆ ನಂಗೆ ಇಲ್ಲಿಂದ ಕಾಣಿಸ್ತು ಅಂತ ಹೇಳ್ತೀವಿ, ಇದನ್ನು ಮುಚ್ಕೊಂಡ್ರೆ ಇಲ್ಲಿಂದ ಕಾಣಿಸ್ತು ಅಂತ ಹೇಳ್ತೀವಿ.
ಹೌದು ಹೌದು
ಅಂದ್ರೆ ನನಗೆ ಕಾಣಿಸಿತು ಅನ್ನುವ ಅನುಭವ ಇದೆಯಲ್ಲ, ಅದು ಎಲ್ಲಿ ಬರ್ತಾ ಇದೆ ಅಂದ್ರೆ ಈ ಜಾಗ ಗುರುತಿಸ್ತೀವಿ ನಾವು, ಇಲ್ಲಿ ಕಾಣ್ತಾ ಇದೆ ಅಂತ.
ಹೌದು ಹ್ಞೂ
ಅವಳನ್ನ ನೀವು ಕೇಳಿದಾಗ ಅವಳು ಸಹಜವಾಗಿ ಹೇಳಿದ್ಲು, ನನಗೆ ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳಿದ್ಲು ಅವಳು.
ಹೌದು ಹೌದು
ಅಂದ್ರೆ ನಿನ್ಗೆ ಎಲ್ಲಿ ಗೊತ್ತಾಗ್ತಾ ಇದೆ ಅದು ಅಂತಂದ್ರೆ ಇಲ್ಲಿಂದ ಗೊತ್ತಾಗ್ತಾ ಇದೆ ಅಂತ ಹೇಳಿದ್ಲಲ್ಲ.
ಅದನ್ನು ನೋಡಿದಾಗ ಮೂರನೇ ಕಣ್ಣು ಅಂತ ಏನಿದೆ, ಆ ಮೂರನೇ ಕಣ್ಣು ಅನ್ನೋದಕ್ಕೂ ನಮ್ಮ ಸಂಸ್ಕೃತಿಲಿ ಭಾಳ ಮುಖ್ಯವಾದ ಜಾಗ ಇದೆ. ಈ ಜಾಗವನ್ನು ಅವಳು ಆ ಕುಂಕುಮ ಇಟ್ಟಿರೋ ಜಾಗದಲ್ಲಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದಾಳ, ಅದನ್ನು ಆಜ್ಞಾಚಕ್ರ ಅಂತ ಕರೆಯತ್ತೆ ನಮ್ಮಲ್ಲಿ. ಈ ಚಕ್ರಗಳಲ್ಲಿ ಅಂದರೆ ಇಂದ್ರಿಯಾತೀತವಾದ ಅನುಭವಗಳೆಲ್ಲ ದೇಹದ ಒಳಗಿನ ಚಕ್ರಗಳಲ್ಲಿ ಸಾಧ್ಯ ಅಂತ ಯೋಗ ವಿದ್ಯೆ ಹೇಳುತ್ತೆ. ಅಂದರೆ ಈಗ ಪರಮಾತ್ಮನ ದರ್ಶನ ಆಗತ್ತೆ ಅಂತೆಲ್ಲ ಬರುತ್ತಲ್ಲ, ಎಲ್ಲಿ ಕಾಣಿಸತ್ತೆ ಅಂದರೆ ಅದು ಚಕ್ರಗಳಲ್ಲಿ ಕಾಣಿಸತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಅದು ಅಂಥದ್ದು ಆಜ್ಞಾಚಕ್ರ ಅಂತ. ನಮ್ಮ ದೇಹದಲ್ಲಿ ಬಹಳ ಮುಖ್ಯವಾದ ಸ್ಥಾನ ಇದು. ಅದಕ್ಕಾಗೇನೆ ಇಲ್ಲೊಂದು ಬೊಟ್ಟಿಡೋದು ಇತ್ಯಾದಿಗಳನ್ನೆಲ್ಲ ತಂದಿರುವಂಥದ್ದು ಅಂತ. ಹಾಗಾಗಿ ಅವಳು ಅದನ್ನೆಲ್ಲ ಹೇಳಿದಾಗ ಇದೆಲ್ಲ ಅವಳಿಗೇನು ಗೊತ್ತಿಲ್ಲ, ಈ ಕಥೆಗಳು ಗೊತ್ತಿಲ್ಲ, ಯೋಗವೂ ಗೊತ್ತಿಲ್ಲ, ಅವಳೇನು ಪಾತಂಜಲ ಯೋಗ ವಿದ್ಯೆಯಲ್ಲೇ ನಿಷ್ಣಾತಳಲ್ಲ. ಆದರೆ ಇವರು ಕಲಿಸುವ ವಿಧಾನದಿಂದಾಗಿ ಗೊತ್ತಾಗಿರೋದು ಎಲ್ಲಿ ಅಂದರೆ, ನಮ್ಮ ಪ್ರಾಚೀನ ಗ್ರಂಥಗಳು ಯಾವ ಜಾಗದಲ್ಲಿ ಏನಾಗತ್ತೆ ಅಂತ ಹೇಳ್ತಾರೋ, ಮುಕ್ಕಣ್ಣ ಅಂತ ಹೇಳೋದಾಗ್ಲಿ, ಆ ಕಣ್ಣು ತೆರೆದ ಶಿವ ಅಂತ ಹೇಳೋದಾಗ್ಲಿ ಅನ್ನೋದೆಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಎಲ್ಲೋ ಒಂದು ಲಿಂಕ್ ಅಂತೂ ಇದೆ ಅನ್ನೋದು ಗೊತ್ತಾಗತ್ತೆ.
ಆಮೇಲೆ ನಮ್ಮ ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಾವು ನಮ್ಮ ಪರಂಪರೆ ಬಗ್ಗೆ ಮಾತಾಡಬೇಕಾದ್ರೆ ಆರ್ಯಭಟ ಅಥವಾ ಈ ಥರ ಸುಶ್ರುತ ಇನ್ನಿತರ ವಿಜ್ಞಾನಿಗಳ ಬಗ್ಗೆ, ನಮ್ಮ ಕಣಾದ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಅವರು ಸಾವಿರಾರು ವರ್ಷಗಳ ಹಿಂದೆ ಅವರು ನಕ್ಷತ್ರಗಳ ಚಲನೆಯನ್ನು, ಗ್ರಹಗಳ ಚಲನೆಯನ್ನು, ಓಕೆ, ಅದನ್ನೆಲ್ಲ ನೋಡಿದರು ಅಂತ ನಾವು ಮಾತಾಡ್ತೀವಲ್ವ. ಬರಿಗಣ್ಣಿನಿಂದ ಹೇಗೆ ಅದನ್ನು ನೋಡೋಕ್ಕೆ ಸಾಧ್ಯ ಅನ್ನೋದೊಂದು ಪ್ರಶ್ನೆ ಬಂದಾಗ ಅಲ್ಲೂ ಕೂಡ ಇದೇ ಥರದ್ದು ಒಂದು ಅಂತರ್ದೃಷ್ಟಿ.
ಹಾಂ
ಈಗ ಋಷಿಗಳು ತಪಸ್ಸು ಮಾಡೋದು ಅಂತಂದ್ರೆ ಏನು ಆ್ಯಕ್ಚುಲಿ ಅಂದರೆ ಎಲ್ಲೋ ಒಂದು ಕಡೆ ಇದು ಲಿಂಕ್ ಅಲ್ಲಿಗೆ ಹೋಗ್ತಾ ಇದೆ ಅಂತ ಅನ್ಸುತ್ತಲ್ವ?
ಹೌದು. ಈ ತಪಸ್ಸು ಮಾಡೋದು ಅಂತಂದಾಗ ಮಂಜುನಾಥ್ ಪೂಜಾರ್ ಅವ್ರು ಹೇಳಿರೋ ಒಂದು ಅಂಶ ನನಗೆ ಅದ್ರಲ್ಲಿ ಭಾಳ ಮುಖ್ಯ ಅಂತ ಅನ್ನಿಸ್ತು. ಈ ತಪಸ್ಸು ಮಾಡೋದು ಅಂತ ಅನ್ನೋದು ನಮ್ಮಲ್ಲಿ ಬರೋದು ಮನಸ್ಸಿನ ಮೇಲೆ ಕೆಲಸ ಮಾಡು ಅಂತಲೇನೆ. ಈಗ ತಪಸ್ಸು ಮಾಡು ಅಂದರೆ ಏನು ಅಂದರೆ, ಏಕಾಗ್ರತೆಯಿಂದ ಅವನು ಯಾವುದೋ ದೇವತೆಯ ಮೂರ್ತಿಯನ್ನ ಅಥವಾ ಯಾವುದೋ ಒಂದು ಮಂತ್ರವನ್ನ, ಯಾವುದೋ ಒಂದು ಶಬ್ದವನ್ನು ನಿರಂತರ ಹೇಳ್ತಾ ಇದ್ದ ಅಂತ. ಅದು ಎಂಥ ಏಕಾಗ್ರತೆ ಇತ್ತು ಅವನಿಗೆ ಅಂತ ಹೇಳ್ತಾರೆ ಅಂದರೆ, ಅವನಿಗೆ ಇಲ್ಲಿ ಏನಾದರೂ ಗೊತ್ತಾಗ್ತಾ ಇರಲಿಲ್ಲ. ಈಗ ವಾಲ್ಮೀಕಿಯ ಕತೆ ಬರುವಾಗ ಅವನು ಸುತ್ತ ಒಂದು ಹುತ್ತ ಬೆಳೆದು ಬಿಡುತ್ತು ಅಂತ, ವಾಲ್ಮೀಕ ಬೆಳೆದು ಬಿಡುತ್ತು ಅಂತ ಹೇಳ್ತಾರೆ.
ವಾಲ್ಮೀಕ.
ಆಮೇಲೆ ಚಳಿ, ಮಳೆ, ಬಿಸಿಲು ಏನೂ ಗೊತ್ತಾಗ್ತಾ ಇರಲಿಲ್ಲ ಅನ್ನೋದು ಬರುತ್ತೆ ತಪಸ್ಸು ಅನ್ನುವಾಗ. ಇದರ ಅರ್ಥ ಏನು ಅಂತ ಅಂದರೆ, ಮನಸ್ಸು ಎಷ್ಟು ಅವನು ಯಾವುದನ್ನು ಇಟ್ಕೊಂಡಿದ್ದಾನೋ ಮನಸ್ಸಲ್ಲಿ ಅದ್ರ ಮೇಲೆ ಏಕಾಗ್ರ ಆಗಿದೆ ಅಂತ ಅಂದರೆ ಅವನಿಗೆ ಹೊರಗಡೆಯದ್ದೇನು ಗೊತ್ತಾಗೋದೇ ಇಲ್ಲ ಅಂತ.
ಕರೆಕ್ಟ್,
ಅಂದರೆ ತಪಸ್ಸು ಅನ್ನೋದೇ ಮನಸ್ಸಿನ ಮೇಲೆ ಮಾಡುವ ಕೆಲಸ ಅಂತ.
ಎಸ್.
ಈಗ ಅವರು ಅದನ್ನೇ ಹೇಳ್ತಾ ಇದ್ದಾರೆ. ನೀವು ಪ್ರೊಸೆಸ್ ಏನು ಅಂತ ಕೇಳಿದಾಗ ಅವ್ರು ಹೇಳ್ತಾ ಇರೋದೇನು ಅಂದರೆ, ಇದು ಬರೋದು ಯಾವುದರಿಂದ ಅಂದರೆ ಅವ್ರು ಕೆಲಸ ಮಾಡೋದು ಅವ್ರ ಮನಸ್ಸಿನ ಮೇಲೇನೆ ಅಂತ. ಅವ್ರು ಯೋಗ, ಪ್ರಾಣಾಯಾಮ ಇತ್ಯಾದಿಗಳೆಲ್ಲ ಹೇಳ್ತಾ ಇರುವಾಗ ಆ ಮನಸ್ಸಿನ ವಿಷಯವನ್ನೇ ಹೇಳ್ತಾರಲ್ಲ, ಅಲ್ಲಿ ಬಹಳ ಮುಖ್ಯವಾದ ಅಂಶ ಇದೆ ಅಂತ ಅನ್ಸುತ್ತೆ. ಅದರಿಂದ ತಪಸ್ಸಿನಿಂದ ಕಂಡುಕೊಳ್ಳುವ ಶಕ್ತಿ ಅವರಿಗೆ ಸಿಕ್ತು ಅಂತ ಅನ್ನೋದೇ ಮನಸ್ಸಿಗೆ ಒಂದು ವಿಶಿಷ್ಟವಾದ ಸಾಮರ್ಥ್ಯ ಇದೆ. ಮನಸ್ಸು ನಾವೆಷ್ಟು ಬಳಸ್ತೀವೋ ಅಷ್ಟು ಸಾಮರ್ಥ್ಯ ಅಲ್ಲ, ಅದನ್ನು ಮೀರಿದ ಸಾಮರ್ಥ್ಯ ಮನಸ್ಸಿಗಿದೆ. ಅದನ್ನು ಅವರುಗಳು ಗಳಿಸಿಕೊಂಡಿದ್ರು ಅಂತ ಅರ್ಥ.
ಇದು ಅದರದ್ದೇ ಒಂದು ಅಂಶವನ್ನು ಇವಳು ಗಳಿಸ್ಕೊಂಡಿದ್ದಾಳೆ ಅನ್ನೋದನ್ನೇ ಹೇಳ್ತಾ ಇದೆ.
ಆಮೇಲೆ ಅದು ಅಂದರೆ ಮನಸ್ಸು ಎಷ್ಟು ತಿಳಿಯಾಗಿರುತ್ತೋ ಅಷ್ಟು ಸಾಧ್ಯ. ಅಂದರೆ ಯಾವುದೇ ಪ್ರೆಜುಡಿಸ್ ಇಲ್ಲದೆ, ಯಾವುದೇ ಲಾಜಿಕ್ ಇಲ್ಲದೆ, ಅಂದರೆ ಮಕ್ಕಳ ಮನಸ್ಸು ಹಂಗಿರುತ್ತೆ. ಹೀಗಾಗಿ ಅವ್ರಿಗೆ ಬೇಗ ಸಾಧ್ಯ ಅನ್ನೋ ಮಾತನ್ನು ಕೂಡ ಮಂಜುನಾಥ್ ಅವರು ಹೇಳಿದ್ದು. That is, ಅದು ಕೂಡ ಭಾಳ ಇಂಪಾರ್ಟೆಂಟ್ ಅನ್ಸ ಅಲ್ವಾ?
ಹೌದು ಹೌದು ಹೌದು.
ಇಲ್ಲಾಂದ್ರೆ ನಾವು ಸಾಕಷ್ಟು ಆಲ್ರೆಡಿ ಏನೋ ಮನಸ್ಸಲ್ಲಿ ಒಳಗಡೆ ಹೋಗ್ಬಿಟ್ಟಿರುತ್ತೆ, ನಮ್ಮ ಒಂದಷ್ಟು ಪ್ರೆಜುಡಿಸ್ಗಳು, ಒಂದಷ್ಟು ನಮ್ಮದೇ ಫಿಲಾಸಫಿಗಳೆಲ್ಲ ಹೋಗ್ಬಿಟ್ಟಿರುತ್ತೆ. ಸೊ ಹೀಗೆ ದೊಡ್ಡವ್ರಿಗೆ ಕಷ್ಟ ಅನ್ನೋ ಮಾತನ್ನು ತಾವು ಹೇಳಿದ್ರಿ. ಬಟ್ ದೊಡ್ಡವ್ರಿಗೆ ಟ್ರೈ ಮಾಡಿದ್ದೀರಾ ನೀವು ಮಂಜುನಾಥ್?
ಅಲ್ಲ ಸರ್, ಅವ್ರದ್ದೇ ಉದಾಹರಣೆ ಇದೆ, ಅವರೇ ದೊಡ್ಡವರಾದ್ಮೇಲೆ ಕಲ್ತ್ಕೊಂಡಿದ್ದು.
ಓ, ನೀವೇ ದೊಡ್ಡವ್ರ ಅಂದ್ಮೇಲೆ
ಹಾಂ, ಅಂದರೆ ನಾವು ಬರೀ ಬಣ್ಣಗಳನ್ನಷ್ಟೇ ಗುರುತಿಸ್ಬೋದು. ನನ್ನ ವೈಫು ಆಲ್ಮೋಸ್ಟ್ ಕಲರ್ ಹೇಳ್ತಾರೆ ಮತ್ತು ABCD ಗುರುತಿಸ್ತಾಳೆ. ಬಟ್ಟು ಸಾಧ್ಯ ಇದೆ, ಸಾಧ್ಯ ಇಲ್ಲ ಅಂತೇನಿಲ್ಲ. ನನ್ನ ವಿದ್ಯಾರ್ಥಿಗಳಲ್ಲಿ ಒಂದು 60 ವರ್ಷದವರು ಇದ್ದಾರೆ, ಆಲ್ಮೋಸ್ಟ್ ಬಣ್ಣಗಳನ್ನು ಗುರುತಿಸಿ ಮತ್ತು ABCD ಹೇಳ್ತಾರೆ ಇದ್ದಾರೆ. ಬಟ್ ನಾವು ಸಾಮಾನ್ಯವಾಗಿ ಅಡಲ್ಟ್ಸ್ಗೆ ತೊಗೊಳಲ್ಲ, ಅಡ್ಮಿಷನ್ ತೊಗೊಳಲ್ಲ, ಹೇಳ್ಕೊಡ್ಬೇಕಂತ ಹೇಳಿದ್ರೆ. ಬಟ್ ಯಾಕೆ ಹೇಳೋಲ್ಲ, ತುಂಬ ಸಮಯ ಬೇಕಾಗ್ತದೆ ಅದಕ್ಕೆ. ನಮಗೂ ಅಷ್ಟು ಎನರ್ಜಿ ಇಲ್ಲ, ಅವ್ರಿಗೂ ಅಷ್ಟು ಸಮಯ ಕೊಡೋಕ್ಕಾಗಲ್ಲ, ಸಹನೆ ಇಲ್ಲ, ಆಗಲ್ಲ ಅಂತೇನಿಲ್ಲ.
ಸಹನೆ ಇಲ್ಲ.
ಯಾಕಾಗಲ್ಲ ಅಂತ ಹೇಳಿದ್ರೆ ಆ ಆರ್ಗನ್ ತಲೆಯಲ್ಲಿ ಇದೆ, ಹುಟ್ಟಿದಾಗಿಂದನೂ ಇದೆ, ಇವಳಿಗೂ ಇದೆ, ವಯಸ್ಸಾದ ಮೇಲೆ. ಅದನ್ನು ಪ್ಯೂರಿಫಿಕೇಷನ್ ಮಾಡ್ತಕ್ಕಂಥ ಪ್ರೋಸೆಸ್ ಇದೆಯಲ್ಲ, ಸಾಕಷ್ಟು ಬದಲಾವಣೆ ಆಗಿರ್ತದೆ ದೊಡ್ಡವರಲ್ಲಿ. ಸೊ ಅದರ ಸುತ್ತವಾಗಿ ನಿಯೋಕೋರ್ಟೆಕ್ಸ್ ಅಂತ ಹೇಳ್ತೀವಿ, ಲಾಜಿಕಲ್ ಮೈಂಡ್ ಡೆವಲಪ್ ಆಗಿಬಿಟ್ಟಿರುತ್ತೆ. ಅದು ಕ್ವಶನ್ ಮಾಡೋದು, ಹೇಗೆ ಸಾಧ್ಯ ಇದು, ಹೇಗೆ ಸಾಧ್ಯ ಇದೆ ಅಂತ. ಆ ಅಸಾಧ್ಯ ಅನ್ನುವ ಕ್ವಶನಲ್ಲೇ ಮುಳುಗ್ಬಿಡ್ತಾರೆ ಅವರು, ಒಳಗಡೆ ಹೋಗೋಕ್ಕಾಗೋದಿಲ್ಲ. ಹೊರಗಡೆ ಹೋಗಿ ಸಾಧ್ಯ ಇದೆಯಾ? ಸಾಧ್ಯ ಇದೆ, ನೀವು ಸಮಯ ಕೊಟ್ಟರೆ ಆಗ್ತದೆ ದೊಡ್ಡವರು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೊಂದು ಹೇಳಿದ್ರೆ, ನಾವು ಅದನ್ನು ನೀವು ಹೇಳ್ತಾ ಇದ್ರಿ, ಸರಿಯಾಗಿ ಹೇಳ್ತಾ ಇದ್ರಿ, ಈ ವಿದ್ಯೆಯ ಉದ್ದೇಶ ಕೇವಲ ಕಣ್ಣಿಗೆ ಬಟ್ಟೆ ಕಟ್ಟಿ ಬಣ್ಣಗಳ ಗುರುತಿಸೋದು ಆಗಲಿ, ಓದೋದು ಬರೆಯೋದಲ್ಲ, ಅದು ಸಹಜವಾಗಿ ಆಗ್ತದೆ. ಇದರ ಮೂಲ ಉದ್ದೇಶ ಭಾರತದಲ್ಲಿರ್ತಕ್ಕಂಥ ಇಂಥ ವಿದ್ಯೆಗಳು ಇದ್ದವು ಅನ್ನೋದನ್ನು ನಿದರ್ಶನ ಮಾಡಬೇಕು. ಅದರಿಂದ ಲಾಭ ಏನು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿರ್ತಕ್ಕಂಥ ವಿದ್ಯೆಗಳ ಬಗ್ಗೆ ಆಗಿರ್ಬೋದು, ಟೆಕ್ಸ್ಟ್ಗಳ ಬಗ್ಗೆ ಆಗಿರ್ಬೋದು, ಗೌರವ ಮೂಡಬೇಕು, ಅದು ಒಪ್ಕೋಬೇಕು, ಅಪ್ಕೋಬೇಕು ಮತ್ತು ಕಲಿಗೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ. ಇತ್ತೀಚೆಗೆ ನಾಸಲ್ಲಿ ಮಂಗಳಯಾನದ ಅವರು ಉಡಾವಣೆ ಮಾಡಿದಾಗ ಅವರು ಅವರೇ ಇವ್ರು ಹೇಳಿಬಿಟ್ರು, ಅವರ ಅಧ್ಯಕ್ಷ ಹೇಳಿಬಿಟ್ರು, ನಾವಿದನ್ನು ಭಾರತದಲ್ಲಿರ್ತಕ್ಕಂಥ ಮೂಲಗಳನ್ನು ನಾವು ಬಳಸ್ಕೊಂಡಿದ್ದೀವಿ ಅಂತ. ಸೊ ನಾವು ಏನು ಹೇಳಕ್ಕೆ ಹೊರಟಿದ್ದೀನಿ ಮಕ್ಕಳಿಗೆ ಅಂತ ಹೇಳಿದ್ರೆ, ಈ ಶಕ್ತಿಯಿಂದ ನೀವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ. ಒಂದು ಸಾರಿ ನೀವು ಆ ಬಿಲೀಫ್ ಸಿಸ್ಟಮ್ ಹೊರಬಂದಾಗ, ಆ ಸಣ್ಣ ಸಣ್ಣ ಯೋಚನೆಗಳಿಂದ ಹೊರಬಂದಾಗ ಅಸಾಧ್ಯತೆಗಳು ತೆರೆದುಕೊಳ್ತವೆ ಅನ್ನೋದು ಉದ್ದೇಶ.
ಹ್ಞೂ ಓಕೆ ಓಕೆ. ಈಗ ನೀವು ನಿಮ್ಮ ವಿದ್ಯಾರ್ಥಿಗಳೇನಿದ್ದಾರೆ ಅವರು ಇದನ್ನು ಕಲಿತ ಮೇಲೆ ಅಂದರೆ ಅವ್ರ ಲೈಫಲ್ಲಿ ಏನು ಚೇಂಜಸ್ ಆಗಿದೆ, ಏನು ಅವ್ರ ಕರಿಯರಲ್ಲೋ ಅಥವಾ ಅವರ ವಿದ್ಯಾಭ್ಯಾಸದಲ್ಲಿ ಚೇಂಜಸ್ ಕಾಣಿಸಿದೆ ನಿಮಗೆ?
ಖಂಡಿತ. ನಾನು ಈಗ ನಮ್ಮ ವಿದ್ಯಾರಂಭ ಗುರುಕುಲದಲ್ಲಿ ನಾವು ಯೂಟ್ಯೂಬಲ್ಲಿ ಹೋದಾಗ ಸಾಕಷ್ಟು ಟೆಸ್ಟಿಮೋನಿಯಲ್ಸ್ ಇಟ್ಟಿದ್ದೀವಿ. ಪೇರೆಂಟ್ಸ್ ಹೇಳ್ತಾರೆ, ನನ್ನ ಮಗ ಕಾನ್ಸಂಟ್ರೇಟ್ ಮಾಡಿ ಓದ್ತಿದ್ದಾನೆ, ಸ್ವಲ್ಪ ಹಠಮಾರಿತನ ಇತ್ತು, ಹಠಮಾರಿತನ ಹೋಗಿದೆ, ಆಹಾರ ಪದ್ಧತಿಗಳಲ್ಲಿ ಸಾಕಷ್ಟು ಗಲಾಟೆ ಮಾಡ್ತಿದ್ದ, ಈಗ ಸ್ವಲ್ಪ ಅವನಿಗೆ ಸೆಲ್ಫ್ ಕಾನ್ಸಿಯಸ್ನೆಸ್ ಬಂದಿದೆ. ಸಾಕಷ್ಟು ಬದಲಾವಣೆ ನೋಡ್ತೀವಿ. ಮೇಜರಾಗಿ ಕಾನ್ಸಂಟ್ರೇಷನ್. ಈಗ ಮಕ್ಕಳಿಗೆ ನಾವು ಓದ್ಕೋ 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 ಅಂತ ಬೈತೀವಿ, ಅವು ಓದ್ಕೊಳ್ಳೋದಿಲ್ಲ. ಯಾಕೆ ಓದ್ಕೊಳ್ಳೋದು? ಕಾನ್ಸಂಟ್ರೇಷನ್ ಮಾಡೋದು ಗೊತ್ತಿಲ್ಲ ಅವರಿಗೆ. ನಮ್ಮ ಪ್ರತಿಯೊಂದು ಶಾಲೆಯಲ್ಲೂ ಈ ಪ್ರಾಣಾಯಾಮಗಳನ್ನ ಹೇಳ್ಕೊಡ್ಬೇಕು.
ಹೌದು.
ಪ್ರಾಣಾಯಾಮ ಹೇಳ್ಕೊಟ್ಬಿಟ್ರೆ ಸಹಜವಾಗಿ ನಮಗೆ ಕಾನ್ಸಂಟ್ರೇಷನ್ ಬಂದ್ಬಿಡುತ್ತೆ. ಇದನ್ನೇ ಹೇಳ್ಕೊಡೋದು ನಾವು ಅವರಿಗೆ.
ನಾವು we have come to very important and very interesting and very controversial topic. ಸ್ಕೂಲಲ್ಲಿ ಪ್ರಾಣಾಯಾಮ ಹೇಳ್ಕೊಡ್ಬೇಕು ಅಲ್ವಾ ಸರ್? ಎಷ್ಟು ಈಸಿ ಅಲ್ವಾ ಸರ್? ಅಂದರೆ ನಾನು ಕೂಡ ಅದಕ್ಕೆ ನಿದರ್ಶನ.
ಹೌದು
ನಾನು ಪ್ರಾಣಾಯಾಮದಿಂದ ನಾನು ಒಂದಷ್ಟು ಆರೋಗ್ಯದ ಸಮಸ್ಯೆಗಳನ್ನ ನಾನೇ ಬಗೆಹರಿಸ್ಕೊಂಡಿದ್ದೀನಿ. ಅದು ಎಷ್ಟು ಸುಮಾರು ವರ್ಷಗಳಾದಮೇಲೆ ಮಕ್ಕಳಿಗೆ ಅದನ್ನು ಕಲಿಸ್ಬಿಟ್ರೆ ಎಷ್ಟು ಅದರಿಂದ ಬೆನಿಫಿಟ್ಸ್ ಇದೆ ಅಂದರೆ ಸಿಂಪಲ್ ಸರ್. ಈಗ ನೀವು ಆ್ಯಕ್ಚುಲಿ ನೀವು ಯೋಚನೆ ಮಾಡೋದು ಯಾವಾಗ ಅಂದರೆ ನೀವು ಸುಮ್ಮನೆ ಕೂತ್ಕೊಂಡ ಮಕ್ಕಳು ಸುಮ್ಮನೆ ಕೂತ್ಕೊಳ್ಳಲ್ಲ ಅಲ್ವಾ?
ಹೌದು,
ಅವ್ರು ಏನಾದರೂ ಮಾಡ್ತಿರ್ತಾರೆ. ಒಂದು ಸುಮ್ಮನೆ ಕೂತ್ಕೊಳ್ಳೋದು ಕಲಿಯುವಂಥದ್ದು, ಎರಡನೇದು ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡು ಕಲಿಯುವಂಥದ್ದು ಇದೆಯಲ್ಲ, ಅದು ಏನೋ ಓಪನ್ ಮಾಡುತ್ತೆ ನಿಮ್ಮ ಮೈಂಡಲ್ಲಿ. ಅದು ಏನೋ ಒಂದು ನಿಮಗೆ ನಿಮ್ಮ ಒಳಗಡೆ ಏನೋ ಒಂದು ಶುರು ಆಗುತ್ತೆ, ನಿಮ್ಮ ಆತ್ಮವಿಮರ್ಶನೋ ಒಂದು ಏನೋ ಒಂದು ಶುರು ಆಗುತ್ತೆ. ಸೊ ಆ ಶುರು ಆಗೋಂಥ ಪ್ರೊಸೆಸ್ ಅದು ಎಷ್ಟು ಬೇಗ ಶುರು ಆಗುತ್ತೆ ಅಷ್ಟು ಒಳ್ಳೆಯದು ಅಲ್ವಾ? ಸೊ
ಖಂಡಿತ. ಅವರು ಹೇಳ್ತಾ ಇದ್ದಾಗ ಅಂದರೆ ಅವರು ಈ ನಾನೇನು ಹೇಳ್ತೀನೋ ಇದನ್ನೆಲ್ಲ ಅವರೇನು ನೋಡ್ಕೊಂಡಿಲ್ಲ, ಆದರೆ ಅವರು ಅದನ್ನು ಪ್ರಯೋಗ ಮಾಡಿ ಸಕ್ಸಸ್ ಆಗಿ ಮಾತಾಡ್ತಾ ಇದ್ದಾರೆ. ಪ್ರಾಣಾಯಾಮದಿಂದ ಕಾನ್ಸಂಟ್ರೇಷನ್ ಅಂತ ಹೇಳ್ತಾರಲ್ಲ, ಇದಕ್ಕೆ ಯೋಗಶಾಸ್ತ್ರದಲ್ಲಿ ಬರೋ ಮಾತೇನೆಂದರೆ ಚಲೆ ವಾತೆ ಚಲಂ ಚಿತ್ತಂ ನಿಶ್ಚಲೆ ನಿಶ್ಚಲೋ ಭವೇತ್ ಅಂತ. ಅಂದರೆ ನಮ್ಮ ಉಸಿರಾಟ ಇದೆಯಲ್ಲ, ಇದು ಎಷ್ಟು ವೇಗವಾಗಿರುತ್ತೋ ಮನಸ್ಸು ಅಷ್ಟು ವೇಗವಾಗತ್ತೆ.
ಓಕೆ,
ಅದು ನಿಶ್ಚಲವಾದರೆ, ಅಂದರೆ ಪ್ರಾಣ ಇದು ಉಸಿರಾಟ ನಿಶ್ಚಲವಾದರೆ ಮನಸ್ಸು ನಿಶ್ಚಲವಾಗತ್ತೆ ಅಂತ. ಯೋಗದಲ್ಲಿ ಕುಂಭಕ ಅಂತ ಒಂದಿದೆ, ಅದು ಉಸಿರನ್ನು ನಿಲ್ಲಿಸುವ, ಉಸಿರು ಕಟ್ಟಿಸುವ ಅಂತ ಹೇಳ್ತೀವಿ, ಉಸಿರನ್ನು ನಿಲ್ಲಿಸುವಂಥ ಸ್ಥಿತಿ ಅಂತ. ಈ ಪ್ರಾಣಾಯಾಮ ಅಂದ್ರೆ ಏನು ಅಂದರೆ ನಿಧಾನ ಉಸಿರಾಟ. ಪ್ರಾಣಾಯಾಮ ಅಂದ್ರೆ ಏನೋ ಒಂದು ಇದಲ್ಲ, ಅದನ್ನ ಏನೋ ಒಂದು ಯಾವುದೋ ಒಂದು ರಿಲಿಜನ್ನಿಗೆ ಸಂಬಂಧಪಟ್ಟಿದ್ದು ನೀವು ವಿವಾದ ಅಂದ್ರಲ್ಲ ಅಂತೆಲ್ಲ ತಗೋಬೇಕಾಗಿಲ್ಲ.
ಕರೆಕ್ಟ್, ಅದೇ ಅದೇ
ಉಸಿರಾಟಕ್ಕೆ ಒಂದು ಕ್ರಮ ಒಳಪಡಿಸ್ತದೆ ಅಲ್ಲಿ ಪ್ರಾಣಾಯಾಮ ಅನ್ನೋದು ಒಂದು ಕ್ರಮವನ್ನು ಕೊಡುತ್ತೆ. ಅದಕ್ಕೆ ಕ್ರಮ ಯಾವುದು ಅಂತಂದ್ರೆ ಒಂದು ಸಾವಧಾನವಾದ ಉಸಿರಾಟವೇ ಅದರ ಲಕ್ಷಣ.
ಎಸ್,
ಇನ್ನು ಇಷ್ಟೇ ಅಲ್ಲ, ಅದು ಇನ್ನೂ ಇದೆ, ಆದರೆ ಅದರ ಬೇಸಿಕ್ ಏನು ಅಂತಂದ್ರೆ ಸಾವಧಾನದ ಉಸಿರಾಟ ಅಂತ. ಯೋಗಶಾಸ್ತ್ರ ಏನು ಹೇಳುತ್ತೆ ಅಂದ್ರೆ ನಿನ್ನ ಮನಸ್ಸಿನ ಓಡುವಿಕೆ ಅಥವಾ ಸಾವಧಾನತೆ ಅನ್ನೋದಿದೆಯಲ್ಲ, ಅದು ನಿನ್ನ ಉಸಿರಾಟವನ್ನು ಅವಲಂಬಿಸಿದೆ ಅಂತ. ಒಂದೆರಡು ಸುಮ್ಮನೆ ಉದಾಹರಣೆ ನೋಡೋದಾದ್ರೆ, ನಮ್ಗೆ ಸಿಟ್ಟು ಬಂದಾಗ ತನ್ನಷ್ಟಕ್ಕೆ ಉಸಿರಾಟ ಹೆಚ್ಚಾಗಿರುತ್ತೆ, ಜೋರಾಗಿ ಉಸಿರು ಬಿಡ್ತಾ ಇರ್ತೀವಿ.
ಹೌದು ಹೌದು ಹೌದು,
ಇದೆಲ್ಲ ಏನು ಅಂತ ಅಂದ್ರೆ ಈ ಉಸಿರಾಟ ಯಾಕೆ ಹೆಚ್ಚು ಕಡಿಮೆ ಆಗಿದೆ ಅಂದ್ರೆ ಮನಸ್ಸು ಅವಾಗ ಬಹಳ ಉದ್ವಿಗ್ನ ಆಗಿದೆ, ಅದು ಸಹಜವಾಗಿಲ್ಲ, ಅದರಿಂದಾಗಿ ಉಸಿರಾಟದ ಎರಡು ಒಂದಕ್ಕೊಂದಕ್ಕೆ ಸಂಬಂಧ. ಈ ಪ್ರಾಣಾಯಾಮ ಏನು ಮಾಡುತ್ತೆ ಅಂದ್ರೆ ಈ ನಿಧಾನ ಉಸಿರಾಟದಿಂದಾಗಿ ಮನಸ್ಸನ್ನ ಸಾವಧಾನಗೊಳಿಸುತ್ತೆ.
ಕರೆಕ್ಟ್.
ಸಾವಧಾನ ಅಂದ್ರೆ ಅಲ್ಲೊಂದು ಒತ್ತಡ ಇಲ್ಲ, ಅಲ್ಲಿ ಬೇರೆ ಏನೂ ಇಲ್ಲ, ಒಂಥರ ಅಂದರೆ ಈ ನಿಸ್ತರಂಗ ಮಹೋದಧಿ ಅಂತ ಕರೀತಾರೆ. ಅಂದರೆ ಒಂದು ಕೆರೆಯಲ್ಲಿ ಅಲೆಗಳಿಲ್ಲದ ಸ್ಥಿತಿ ಅಂತ. ಕೆರೆಯಲ್ಲಿ ಅಲೆ ಇಲ್ಲದೆ ಇದ್ದಾಗ ಏನಾಗುತ್ತೆ ಅಂದರೆ ಕೆರೆಯ ತಳ ಕಾಣಿಸುತ್ತೆ, ತಳದಲ್ಲಿ ಮಣ್ಣಿದೆಯೋ ಕಲ್ಲಿದೆಯೋ ಏನಿದ್ರೂ ಕಾಣಿಸುತ್ತೆ.
ಕರೆಕ್ಟ್,
ಅದಕ್ಕೊಂದು ಕಲ್ಲು ಎಸೆದ ಅಲೆ ಹುಟ್ಟಿದ್ರೆ ಅಲ್ಲಿ ಏನೂ ಕಾಣಿಸೋದಿಲ್ಲ ಅಂತ. ಇದು ಮಾಡೋದು ಆ ಸ್ಥಿತಿಯನ್ನು ಮನಸ್ಸಿಗೆ, ಮನಸ್ಸನ್ನು ಅಲೆರಹಿತವಾಗಿ ಮಾಡುತ್ತೆ. ಯೋಗಶಾಸ್ತ್ರ ಚಿತ್ತವೃತ್ತಿ ಅಂತೆಲ್ಲ ಕರೆಯತ್ತೆ, ಅದು ಬೇರೆ ಪಾರಿಭಾಷಿಕ ಶಬ್ದ. ಇದೆಲ್ಲ ನಿಂತಾಗ ಏನಾಗತ್ತೆ ಅಂತ ಅಂದರೆ ಅದು ಕ್ಲಿಯರ್ ಆಗಿರತ್ತಲ್ಲ, ಆಗ ಅದನ್ನು ತುಂಬ ಒಂದು ಓದುವಿಕೆಗೆ ತಂದ್ರೇನು ಯೋಗ ಸಾಧನೆ ದೊಡ್ಡದಕ್ಕಲ್ಲದೆ ಅವನೇನು ಓದ್ತಾ ಇದ್ದಾನೋ ಅದು ಮನಸ್ಸಲ್ಲಿ ಇಳಿಬೇಕು, ಬುದ್ಧಿಗೆ ಇಳಿಬೇಕು ಅಂತಂದಾಗ ಅದು ತುಂಬ ಸ್ಪಷ್ಟವಾಗಿ ಕಾಣಿಸೋದಕ್ಕೆ ಸಾಧ್ಯ ಆಗತ್ತೆ ಅಂತ.
ಎಕ್ಸಾಕ್ಟ್.
ಹಾಗಾಗಿ ಪ್ರಾಣಾಯಾಮ ಈ ತರಹದಲ್ಲಿ ಕೆಲಸ ಮಾಡುತ್ತೆ ಅಂತ ಯೋಗಶಾಸ್ತ್ರ ಹೇಳ್ತು. ಅವರು ಅದನ್ನು ಇಲ್ಲಿ ಪ್ರಯೋಗ ಮಾಡಿ ಪ್ರೂವ್ ಮಾಡ್ತಾ ಇದ್ದಾರೆ.
ನಮ್ಮ ಪುರಾಣಗಳಲ್ಲಿ, ನಮ್ಮ ಕಥೆಗಳಲ್ಲಿ, ನಮ್ಮ ಇತಿಹಾಸಗಳಲ್ಲಿ ಈ ಒಂದು ತ್ರಿನೇತ್ರ ಅನ್ನೋದು ಶಿವನಿಗೆ ಮಾತ್ರ ನಾವು ಅದನ್ನು ಕೊಟ್ಟಿದ್ದೀವಲ್ಲ, ಬೇರೆ ಬೇರೆ ಯಾವ ದೇವರುಗಳಿಗೂ ಅದು.
ಇಲ್ಲ, ಬೇರೆ ಯಾರಿಗೂ ಮೂರನೇ ಕಣ್ಣಿತ್ತು ಅಂತ ಎಲ್ಲೂ ಆ ಥರದ ಮಾತುಕತೆಗಳು ಬರಲ್ಲ. ಆದರೆ ಮೂರನೇ ಕಣ್ಣು ಅಂತ ಅನ್ನೋದನ್ನು ಜ್ಞಾನ ಅನ್ನುವ ಅರ್ಥದಲ್ಲಿ ಬಳಸ್ತಾರೆ. ಆ ಜ್ಞಾನ ಅನ್ನೋದ್ರ ವ್ಯಾಪ್ತಿಯಲ್ಲಿ ಅಂದರೆ ಅದು ತ್ರಿಕಾಲಗಳ ಅರಿವು ಅಂತ ಬಳಸ್ತಾರೆ.
Yes yes yes.
ಅಂದರೆ ಭೂತ ಭವಿಷ್ಯದ ವರ್ತಮಾನ ಮೂರೂ ಗೊತ್ತಾಗತ್ತೆ ಅಂತ. ಒಂದು ಮಟ್ಟದ ಅರಿವು ಬಂದರೆ ಅದು ಗೊತ್ತಾಗತ್ತೆ. ಗೊತ್ತಾಗತ್ತೆ ಅಂದರೆ ಹೇಗೆ, ವರ್ತಮಾನ ಹೇಗೆ ಗೊತ್ತಾಗ್ತಾ ಇದೆ ಅಂದರೆ ಕಣ್ಣು ನೋಡ್ತಾ ಇದೆ, ಕಿವಿ ಕೇಳ್ತಾ ಇದೆ, ಹಾಗಾಗಿ ಇವತ್ತೇನು ನಡೀತಿದೆ ಅಂತ ಗೊತ್ತಾಗ್ತಾ ಇದೆ. ಹಿಂದೆ ಯಾವತ್ತೂ ನಡೆದಿದ್ದು ನಿನಗೆ ಹೆಂಗೆ ಗೊತ್ತಾಗತ್ತೆ, ಮುಂದೆ ಯಾವತ್ತೋ ನಡೆಯೋದು ಹೇಗೆ ಗೊತ್ತಾಗತ್ತೆ ಅಂತ ಅಂದಾಗ ಅದು ಈ ಕಣ್ಣಿಂದ ಗೊತ್ತಾಗಲ್ಲ, ಅದು ಮೂರನೇ ಕಣ್ಣಿಂದ ಅನ್ನೋ ಭಾಷೆಯಲ್ಲಿ ಹೇಳಿದ್ರು. ಮೂರನೇ ಕಣ್ಣು ಅನ್ನೋದನ್ನು ಅರಿವು ಅನ್ನುವ ಅರ್ಥದಲ್ಲಿ ಹೇಳಿದ್ದಾರೆ. ಈ ತರಹದ ಯಾವುದೋ ವಿದ್ಯೆಗಳಿಂದ ಸಿದ್ಧಿಗಳಿಂದ ಅದನ್ನು ಪಡೆದುಕೊಂಡಾಗ ಅದನ್ನು ನೋಡೋದಕ್ಕೆ ಸಾಧ್ಯ ಆಗತ್ತೆ ಅಂತ. ಇನ್ನೊಂದು ಇವ್ರ ಹತ್ರ ಅವಾಗ ಮಾತಾಡ್ತಾ ಇರುವಾಗ ಒಂದು ಉಲ್ಲೇಖ ಮಾಡಬೇಕು. ಗರ್ಭೋಪನಿಷತ್ ಅಂತ ಒಂದು ಉಪನಿಷತ್ತಿದೆ, ತುಂಬ ಚಿಕ್ಕ ಉಪನಿಷತ್ತದು.
ಓಕೆ.
ಅದೇನು ಹೇಳುತ್ತೆ ಅಂದರೆ ಮೊದಲ ದಿನದಿಂದ ಅಂದರೆ ಸ್ತ್ರೀಯ ಗರ್ಭದ ಒಳಗೆ ಒಂದು ಬಿಂದು ಹೊಕ್ಕ ಮೊದಲ ದಿನದಿಂದ ಮಗು ಹುಟ್ಟುವವರೆಗೆ ಒಳಗಡೆಯಲ್ಲಿ ಹೇಗೆ ಬೆಳವಣಿಗೆ ಆಗತ್ತೆ, ಬೆಳವಣಿಗೆ ಆಗತ್ತೆ ಅಂದರೆ ಅದು ಯಾವ್ಯಾವ ರೂಪದಲ್ಲಿರುತ್ತೆ, ಒಂದನೇ ತಿಂಗಳಲ್ಲಿ ಅದು ಯಾವ ಥರ ಇರುತ್ತೆ ಗರ್ಭ, ಎರಡನೇ ತಿಂಗಳಲ್ಲಿ ಹೇಗಿರುತ್ತೆ, ಮೂರನೇ ತಿಂಗಳಲ್ಲಿ ಹೇಗಿರುತ್ತೆ ಅಂತ ಗರ್ಭೋಪನಿಷತ್ತು ವಿವರಿಸುತ್ತೆ.
Okay okay.
ಸಾವಿರ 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 ವರ್ಷಗಳ ಹಿಂದಿನದ್ದು. ಇವತ್ತು ಅದನ್ನು ನಾವು ಸ್ಕ್ಯಾನ್ ಮಾಡಿ ನೋಡ್ತಾ ಇದ್ದೀವಿ.
ನೋಡ್ತೀವಿ, ಹೌದು,
ಅವತ್ತು ಸ್ಕ್ಯಾನರ್ ಇಲ್ಲ, ಸ್ಕ್ಯಾನ್ ಮಾಡುವ ಯಂತ್ರ ಇಲ್ಲ ಅವತ್ತು. ಆದರೆ ಅವತ್ತು ಅವರು ಅದನ್ನು ನೋಡಿ ಪಕ್ಕಾ ಹೇಳಿದ್ದಾರೆ. ಇವರು ಇದನ್ನು ಓದಿದ್ದೀನಿ ಅಂತ ಅಂದರು, ಅವರು ಅದನ್ನು ಎರಡೂ ಕಡೆಗೂ ನೋಡಿದ್ದಾರೆ, ಆ ಕಡೆ ಈ ಕಡೆ ಇಟ್ಟು. ಇವತ್ತು ಏನು ಹೇಳ್ತಾ ಇದೆಯೋ ಅದನ್ನೇ ಗರ್ಭೋಪನಿಷತ್ ಹೇಳುತ್ತೆ. ಪ್ರಶ್ನೆ ಬರೋದು ಹೇಗೆ, ಅವತ್ತು ಒಳಗಡೆಯ ಗರ್ಭದ ಈ ಬೆಳವಣಿಗೆಯನ್ನು ಹೇಗೆ ನೋಡಿದ್ರಿ ಅಂತ.
ಕರೆಕ್ಟ್.
ಸಿದ್ಧಿ ವಿದ್ಯೆ ಪವಾಡ ಅಂತೆಲ್ಲ ಹೇಳಿ ಮುಗಿಸೋಕ್ಕಾಗೋಲ್ಲ ಅವೆಲ್ಲ. ಇವು ವಿದ್ಯೆನೆ, ಇವು ವಿದ್ಯೆನೆ. ನೋಡುವ ಒಂದು ಸಾಧ್ಯತೆ ಇತ್ತು. ಅದು ಯಾವುದು ಅಂದರೆ, ಇಲ್ಲಿ ನನಗೆ ಯಾಕೆ ಅದು ಬಹಳ ಮುಖ್ಯ ಅಂತ ಅನ್ನಿಸ್ತು ಅಂದರೆ, ಈಗ ಕಣ್ಣು ಮುಚ್ಚಿಕೊಂಡಿದ್ದಾಗಲೂ ಒಳಗಡೆಯ ಯಾವುದೋ ಒಂದು ಕೇಂದ್ರವನ್ನು ತೆರೆದಾಗ ಎದುರಿಗಿರೋದು ಕಾಣಿಸತ್ತೆ ಅಂತ ಅಂದರೆ ಅದೇ ತಂತ್ರವನ್ನು ಬಳಸಿದರೆ ಈ ಚರ್ಮದ ಒಳಗೆ ಏನಿದೆ ಅನ್ನೋದು ಕಾಣಿಸೋದಕ್ಕೆ ಸಾಧ್ಯ ಅಲ್ವಾ ಅಂತ. ಇಲ್ಲದೇ ಇದ್ರೆ ಆಯುರ್ವೇದ ಅನ್ನುವ ಒಂದು ವಿದ್ಯೆ ಬೆಳೆಯೋದಕ್ಕೆ ಸಾಧ್ಯನೇ ಇರಲಿ. ಆಯುರ್ವೇದ ಒಳಗಡೆ ಅಷ್ಟನ್ನು ಹೇಳುತ್ತಲ್ಲ, ರಕ್ತ ಪರಿಚಲನೆಯೋ ಚರ್ಮವೋ ಎಲ್ಲವೂ ಹೇಳುತ್ತೆ. ಚರ್ಮದಲ್ಲಿ 7 ಲೇಯರ್ ಇದೆ ಅಂತ ಹೇಳುತ್ತೆ. ತುಂಬ ಸೂಕ್ಷ್ಮವಾಗಿ ದೇಹದ ಕುರಿತು ಮಾತಾಡಿದೆ ಆಯುರ್ವೇದ ಅಂತ. ಅಲ್ಲೆಲ್ಲ ಬಳಕೆ ಆಗಿರೋದು ಇದೇ ವಿದ್ಯೆಯ ಇನ್ನಷ್ಟು ವಿಸ್ತಾರ ಅಂತ ಅನ್ಸುತ್ತೆ.
ಈ ದಿವ್ಯ ದೃಷ್ಟಿ ಅನ್ನೋದು ನಾವೇನು ಮಾತಾಡಿದ್ವಲ್ಲ ಸರ್ ಈಗ. ಸೊ ಇದು ಈಗ ನಾವು ನಮ್ಮ mahabharat, ನಮ್ಮ ರಾಮಾಯಣ, ನಮ್ಮ ಕಥೆಗಳಲ್ಲಿ ನಾವು ನೋಡಿದ್ವಿ. ನಾವು ಬೇರೆ ಬೇರೆ ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಈ ಥರ ಒಂದಷ್ಟು ವ್ಯಕ್ತಿಗಳು ಸಿಗ್ತಾರೆ. ಅವ್ರ ಮುಂದೆ ಏನಾಗಿದೆ ಅನ್ನೋದನ್ನು ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೋಸ್ಟ್ರಾಡಮಸ್ ಅಲ್ವಾ, ಆತ ಯಾರೊಬ್ಬರು ಒಂದು ಹೆಣ್ಮಗಳಿದ್ದಾಳೆ, ಅವಳು ಲೇಡಿ, ಅವಳು ಹೇಳ್ತಾಳೆ ಅಂಥೇಳಿ.
ಹೌದು, ಲೇಡಿ ಇದ್ದಾರೆ ಅವರು.
ಆಮೇಲೆ ಇತ್ತೀಚೆಗೆ ನಾನು ಇಲ್ಲಿ ನಮ್ಮ ಸುತ್ತಮುತ್ತ ಕೂಡ ಯಾರೊಬ್ಬರು ಗುರುಗಳಿದ್ದಾರೆ, ಸರ್ ನೀವು ಸುಮ್ಮನೆ ಹೋದರೆ ಸಾಕು, ನಿಮ್ಮದೆಲ್ಲ ಹೇಳ್ಬಿಡ್ತಾರೆ ಅಂತ ಈ ಥರದ್ದು ಹೇಳ್ತಾರೆ. ಅಂದರೆ ನಾನು ಹೇಳೋದು ಆ ಥರ ಎಲ್ಲ ಹೇಳೋರು ಹೆಂಗಿರ್ತಾರೆ ನನಗೆ ಗೊತ್ತಿಲ್ಲ, ನಾನು ಪರ್ಸ್ನಲ್ ಗೊತ್ತಿಲ್ಲ. ಬಟ್ ಇದು ಏನೋ ಒಂದು ಇದೆ, ಈ ಥರದೊಂದು ವಿದ್ಯೆ ಇದೆ ಅದು ಅಂತ ಈ ಮೂಲಕ ಗೊತ್ತಾಗುತ್ತೆ.
ಹೌದು, ಈ ವಿದ್ಯೆ ಇದ್ದೇ ಇದೆ. ಮತ್ತೆ ಇದು ಮನುಷ್ಯನ ಸಾಮರ್ಥ್ಯ ಅಂತ ನಾವಿದನ್ನ ಭಾರತ ಅದನ್ನು ಬಹಳ ವಿಸ್ತಾರಗೊಳಿಸ್ಕೊಳ್ತು ಅನ್ನೋದು ಬಿಟ್ಟರೆ ಇದು ಬೇರೆ ಕಡೆಯಲ್ಲಿ ಎಲ್ಲೂ ಇಲ್ಲದೆ ಇರೋದು ಅಂತೇನೋ ಹೇಳೋದಕ್ಕಾಗೋದಿಲ್ಲ.
ಕರೆಕ್ಟ್.
ನೀವು ಆವಾಗ ವರಾಹಮಿಹಿರ ಇತ್ಯಾದಿಗಳನ್ನು ಉಲ್ಲೇಖಿಸಿದ್ರಲ್ಲ, ವರಾಹಮಿಹಿರನ ಗ್ರಂಥಗಳಲ್ಲಿ ಅವನು ಹೇಳುವಾಗ ಒಂದು ಯಾವುದೋ ಒಂದು ವಿಷಯವನ್ನು ಪ್ರತಿಪಾದಿಸುವಾಗ ಯವನಾಚಾರ್ಯಾಹ ಆಮನಂತಿ ಅಂತ ಮಾತಾಡ್ತಾನೆ.
ಹೌದು ಹೌದು ಹೌದು.
ಅಂದರೆ ಯವನಾಚಾರ್ಯರು ಇದರ ಬಗ್ಗೆ ಈ ಒಪಿನಿಯನ್ ಹೇಳ್ತಾರೆ ಅನ್ನುವ ಮಾತು ಬರುತ್ತೆ.
Okay
ಯವನರು ಅಂದರೆ ಗ್ರೀಕ್ ಮತ್ತು ರೋಮನ್ಸ್ಗಳನ್ನು ಹೇಳ್ತಾ ಇರೋದು.
okay okay
ಅವತ್ತು ವರಾಹಮಿಹಿರ ಹೇಳುವಾಗ ಜ್ಯೋತಿಷ್ಯ ಶಾಸ್ತ್ರ, ಅದು ಆಸ್ಟ್ರಾಲಜಿನೋ ಆಸ್ಟ್ರಾನಮಿನೋ ಯಾವುದೇ ಆಗಿರಲಿ, ಖಗೋಳ ವಿಜ್ಞಾನ, ಇದರ ಕುರಿತು ಅವರು ಹೀಗೆ ಹೇಳ್ತಾ ಇದ್ದಾರೆ ಅಂತಂದ್ರೆ ಅಲ್ಲೂ ಈ ವಿದ್ಯೆಗಳು ಇತ್ತು ಅಂತ ಅರ್ಥ. ಹಾಗಾಗಿ ನಾವು ಜಗತ್ತನ್ನು ಒಂದಾಗಿಯೇ ನೋಡಬೇಕಾಗಿದೆ. ಹಾಗಾಗಿ ಅದು ಎಲ್ಲಿ ಬೇಕಿದ್ರೂ ಇದು ಹುಟ್ಟಬಹುದು, ಎಲ್ಲಿ ಬೇಕಿದ್ರೂ ಇದ್ದಿರಬಹುದು. ಭಾರತದಲ್ಲಿ ಒಂದು ಕೆಲಸ ಏನು ಮಾಡಿದ್ರು ಪ್ರಾಚೀನ ಭಾರತದಲ್ಲಿ ಅಂತ ಅಂದರೆ, ಅವರು ಒಂದು ತರಹದಲ್ಲಿ ವಿರಕ್ತರಾಗಿ ಈ ಭೌತಿಕ ಬದುಕಿನ ಸುಖಗಳನ್ನು ಒಂದಿಷ್ಟು ಜನ ಬಿಟ್ಟು ಇವುಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರು. ಈಗ ಉದಾಹರಣೆಗೆ ಈ ಮಂಜುನಾಥ್ ಪೂಜಾರ್ ಥರ ಇವರು ಚಾರ್ಟೆಡ್ ಅಕೌಂಟೆಂಟ್ ಆಗಿ ಬೆಂಗಳೂರಲ್ಲಿ ಇದ್ರಂತೆ. ಇವರು ಇದನ್ನು ಬಿಟ್ಟು ಹೋಗಿ ಈ ವಿದ್ಯೆ ಮೇಲೆ ಕೆಲಸ ಮಾಡ್ತಾ ಇದ್ದಾರಲ್ಲ, ಹೀಗೆ ಆಗ ಒಂದಿಷ್ಟು ಜನ ಭಾರತದಲ್ಲಿ ತಮ್ಮ ಬದುಕು ಬಿಟ್ಟು ಅದರ ಮೇಲೆ ಇಳಿದ್ರು, ತುಂಬ ಅದರ ಮೇಲೆ ಶೋಧಗಳನ್ನು ಮಾಡ್ತಾ ಹೋಗಿದ್ರಿಂದಾಗಿ ಭಾರತದಲ್ಲಿ ಅದು ವಿಸ್ತಾರವಾಗಿ ಕಾಣಿಸ್ಕೊಳ್ತು.
okay
ಹಾಗಾಗಿ ಬೇರೆ ಕಡೆಗೂ ಇದು ಇರಬಹುದು. ಮತ್ತು ನೀವು ಹೇಳಿರುವ ಡಿಸ್ಕ್ಲೈಮರ್ ಇದ್ದೇ ಇದೆ. ಹೀಗೆ ಎಲ್ಲೆಲ್ಲೆಲ್ಲ ಬೋರ್ಡ್ ಹಾಕ್ಕೊಂಡಿರ್ತಾರೋ ಅಲ್ಲೆಲ್ಲ ಇದು ನಿಜ ಆಗತ್ತೆ ಅಂತ ಖಂಡಿತವಾಗಿಯೂ ಅಲ್ಲ. ಕೆಲವರಿಗೆ ಇಂಥದ್ದು ಗೊತ್ತಿಲ್ಲದೆ ಆಗ್ಬಿಟ್ಟು ಸಿದ್ಸಿರುತ್ತೆ, ಅವರಿಗೆ ಗೊತ್ತಿರೋದಿಲ್ಲ, ಹೆಂಗೆ ಹೇಳ್ತೀಯಾ ಅಂತ ಕೇಳಿದರೆ. ಕೆಲವು ನಮ್ಮ ಗ್ರಂಥಗಳಲ್ಲಿರುತ್ತೆ, ಅದನ್ನು ಓದ್ಕೊಂಡು ಒಂದು ಹೇಳೋದಕ್ಕೆ ಬರುತ್ತೆ ಲಾಜಿಕ್ಕಿನ ಆಧಾರದ ಮೇಲೆ. ಇನ್ನೇ ಕೆಲವು ಈ ಥರದ ವಿದ್ಯೆಗಳನ್ನು ಬಳಸಿ ಹೇಳೋದಕ್ಕೆ ಬರುತ್ತೆ, ಅದು ಬೇಕಷ್ಟು ಇದೆ. ಅಂದರೆ ಭಾರತದ ಮೂಲೆ ಮೂಲೆಗಳಲ್ಲಿ ಇಂತಹ ವಿದ್ಯೆಗಳು ಬೇಕಷ್ಟು ಇದ್ದುವು, ಈಗಲೂ ಒಂದು ಸ್ವಲ್ಪ ಟಚ್ ಮಾಡಿದರೆ ಇವುಗಳನ್ನು ಬೆಳೆಸೋದಕ್ಕೆ ಸಾಧ್ಯ ಇದೆ.
ಎಕ್ಸಾಕ್ಟ್ಲಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಈ ಥರ ಎಲ್ಲ ಹೇಳಿ ಹಳ್ಳಕ್ಕೆ ತಳ್ಳುವಂಥ ಜನಗಳು ಕೂಡ ಕೆಲವೊಂದು ಸಲ ಇರ್ಬೋದು.
ಹೌದು.
ಅಂದರೆ ಈಗ ನನ್ನ ಬಗ್ಗೆ ನೀವು ಹೇಳಿ ಅಂತಂದರೆ, ನೀನು ತುಂಬ ನಿನ್ನ ಕೈಯಲ್ಲಿ ಹಣ ನಿಲ್ಲಲ್ಲ, ನೀನು ಈ ಥರ ಹೇಳ್ಬಿಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಹೌದು ಹೌದು ಅಂತ. ನೀನು ಜನರಿಗೆ ಹಿಂಗೆ ಕೊಟ್ಬಿಡ್ತೀಯಾ, ನಿಮ್ಮ ತಾಯಿನ ಕಂಡ್ರೆ ನಿಂಗೆ ತುಂಬ ಇಷ್ಟ ಅಂದರೆ ಯಾರಿಗೆ ಇಷ್ಟ ಇಲ್ಲ ತಾಯಿನ ಕಂಡ್ರೆ? ಓಕೆ, ನಿಂಗೆ ಸೈಟ್ ಒಂದು ಮನೆ ತೊಗೋಬೇಕು ಅಂತ ನಿಂಗೆ ಭೂಮಿ ಮೇಲೆ ಎಲ್ರಿಗೂ ಇರುತ್ತೆ. ಅಂದರೆ ಈ ಥರದ ಒಂದಷ್ಟು ಜನರಲ್ ಬಿಟ್ಟು ಸ್ಪೆಸಿಫಿಕ್ ಆಗಿರುವಂಥ ಒಂದಷ್ಟು ವಿಚಾರಗಳನ್ನ ನಾವು ಇಲ್ಲಿ ಗಮನಿಸ್ತಾ ಇದ್ವಿ. ಆಮೇಲೆ ಅದನ್ನು ಎಲ್ರಿಗೂ ತಿಳಿಸುವಂಥ ಮಂಜುನಾಥ ಆಚಾರ್ಯ ಅವರು ಅದನ್ನು, ಅಂದರೆ ಆ ವಿದ್ಯೆನ, ಅದನ್ನೊಂದು ಸೈನ್ಸ್, ಅದು ಏನು ಯೋಗಾಸನ, ಪ್ರಾಣಾಯಾಮ ಈ ಥರ ವಿದ್ಯೆಗಳ ಮೂಲಕ ಅದನ್ನು ಸಿದ್ಧಿಸಿ ಅದನ್ನು ಎಲ್ರಿಗೂ ಅದನ್ನು ತಿಳಿಸುವಂಥ, ಅದನ್ನು ವಿಸ್ತರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಅವರ ಮೂಲಕ ನೀವು ಅದನ್ನು ಕಲಿಬಹುದು, ಆಸಕ್ತರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮನ್ನು ಸಂಪರ್ಕಿಸ್ಬೋದು ಅವರು.
ಹಾಂ, ಯಾರಾದರೂ ಬೇಕಾದರೆ ನಮ್ಮದು ವೆಬ್ಸೈಟ್ ಇದೆ, powerofthirdeye.com ಅಂತ ಸಂಪರ್ಕಿಸ್ಬೋದು.
ಎಸ್, thank you Manjunath ಅವರು ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. And thanks Mithila. So all the best ನಿನಗೆ, ಚೆನ್ನಾಗಿ ಓದು. ಓಕೆ, ಏನಾಗಬೇಕು ದೊಡ್ಡವಳಾದ್ಮೇಲೆ?
ಡಾಕ್ಟರ್.
ಓಹ್ ಸೂಪರ್. ಈ ದೊಡ್ಡವರಾದ್ಮೇಲೆ ಏನಾಗಬೇಕು ಅನ್ನೋ ಪ್ರಶ್ನೆನೇ ಸ್ಟುಪಿಡ್ ಆ್ಯಕ್ಚುಲಿ, ಆದರೂ ಕೇಳ್ತಾ ಇದ್ದೀನಿ. ಯಾಕೆ ಅವ್ರಿಗೆ ಇದನ್ನು ಕೇಳಿ ಕೇಳಿ ನಾವು ಪಾಪ ಹಿಂಸೆ ಮಾಡ್ತೀವಿ ಅನ್ಸುತ್ತೆ. ಆರಾಮಾಗಿರು, ಚೆನ್ನಾಗಿ ಓದು, ಆಟ ಆಡು. ಓಕೆ, ನಿಂಗೇನು ಇಷ್ಟನೋ ಅಂದರೆ ನೀ ಮ್ಯೂಸಿಕ್ಕು, ಸ್ಪೋರ್ಟ್ಸ್ ಎಲ್ಲ ನೀನು ಎಂಜಾಯ್ ಮಾಡು, ಓಕೆನಾ? ಆಮೇಲೆ ದೊಡ್ಡೋಳಾದ್ಮೇಲೆ ಯೋಚನೆ ಮಾಡುತ್ತೆ ದೊಡ್ಡವ್ರ ಬಗ್ಗೆ, ಓಕೆನಾ? ಬಟ್ ಡಾಕ್ಟರ್ ಆಗ್ಬೇಕಂದ್ರೆ ಡಾಕ್ಟರ್ ಆಗ, ತೊಂದರೆ ಇಲ್ಲ. ಸೊ ಅಷ್ಟು ಹೇಳ್ತಾ ಮತ್ತೊಂದು ಸಲ thanks ನಿಮಗೆ sir, thank you very much ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ಸರ್. ತುಂಬ ತುಂಬ thanks ನಿಮಗೂ ಕೂಡ. ಸೊ ಸರ್ ಮೂಲಕನೇ ಪರಿಚಯ ಆಗಿದ್ದು, ಆಮೇಲೆ mahabharat ರಹಸ್ಯಗಳ ಮೂಲಕನೇ ಅವರು ಕನೆಕ್ಟ್ ಆಗಿದ್ದು. ಸೊ ಹೀಗೆ ನಿಮಗೂ ಕೂಡ thanks. So ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಈ ಕುರಿತಾಗಿ ನಿಮ್ಮ ಪ್ರಶ್ನೆಗಳಿದ್ದರೆ, ನಿಮ್ಗೆ ಏನೇ ಪ್ರಶ್ನೆಗಳಿದ್ದರೂ ಕೂಡ, ಇದು ಸರಿಯಲ್ಲ, ಇದು ಲಾಜಿಕ್ ಇಲ್ಲ, ಇದು ಮೂಢನಂಬಿಕೆ, ಇದು ಟ್ರಿಕ್ಕು ಅಂತ ಅನಿಸಿದ್ರು ಕೂಡ ಅದನ್ನು ದಯವಿಟ್ಟು ನೀವು ಕಮೆಂಟಲ್ಲಿ ಬರೀರಿ. ನಮಗೇನು ಸಮಸ್ಯೆ ಇಲ್ಲ, ತೊಂದರೆ ಇಲ್ಲ. ಯಾಕೆಂದರೆ ನಾವು ಇದನ್ನು ಒಂದಷ್ಟು ತಿಳ್ಕೊಂಡು ಇದನ್ನು ನಾವು ಹೇಳಿರೋದು. ಆಮೇಲೆ ಆ ಥರ ಪ್ರಶ್ನೆಗಳೇನಾದರೂ ಇನ್ನೊಂದು ಸಲ ಮಂಜುನಾಥ್ ಅವರು ಅದ್ರ ಬಗ್ಗೆ ಉತ್ತರ ಕೊಡಬಹುದು ಅಥವಾ ಅದ್ರ ಬಗ್ಗೆ ಮಾತಾಡಬಹುದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.